ನೋಡಿ, ಇವಾಗ ದಸರಾ ನಮ್ಮ ನಾಡಿನ ಹಬ್ಬ. ಚಾಮುಂಡೇಶ್ವರಿ ಮುಖಾಂತರ ಮೈಸೂರು ದಸರಾವನ್ನು ನಾವೆಲ್ಲರೂ ಸಹ ಆಚರಣೆ ಮಾಡ್ತೀವಿ. ಅವರು ಸಹ ಕನ್ನಡಿಗರೇ ಅಲ್ವಾ? ಅವರಿಗೂ ಸಹ ಅಭಿಮಾನ ಇದೆ. ಯಾವ ದೇವರನ್ನು ನಾವು ವಿರೋಧ ಮಾಡಲ್ಲ. ಎಲ್ಲ ದೇವರು ನಮ್ಮ ನಮ್ಮ ದೇವ್ರನ್ನಾಗಿ ಮನಗಂಡು ಆ ದಸರಾ ಉದ್ಘಾಟನೆ ಮಾಡೋದ್ರಲ್ಲಿ ಏನು ಅಭ್ಯಂತರ ಇಲ್ಲ. ಅವ್ರ ಪ್ರೀತಿಯಿಂದ ಎಲ್ಲರ ಮೇಲೆ, ಎಲ್ಲ ದೇವ್ರ ಮೇಲೆ ನಂಬಿಕೆ ಇಡಬೇಕಾಗತ್ತೆ. ನಾವು ಭಾರತ ದೇಶದಲ್ಲಿರೋದು, ಒಂದೇ ಜಾತಿ ಒಂದೇ ಧರ್ಮ ದವ್ರು ನಾವು ಬದುಕ್ತಾ ಇಲ್ಲ. ಎಲ್ಲ ಒಟ್ಟಿಗೆ ಬದುಕೋದ್ರ ಮುಖಾಂತರ ಜಾತ್ಯತೀತ ದೇಶವಾಗಿ ನಾವು ಒಟ್ಟಿಗೆ ಹೋಗ್ಬೇಕಾಗತ್ತೆ. ಯಾವ ಅವರ ಕಾರ್ಯಕ್ರಮದಲ್ಲೂ ನಮ್ಮ ಕನ್ನಡಿಗರು ಹಿಂದೂಗಳು ಹೋಗಿ ಉದ್ಘಾಟನೆ ಮಾಡ್ಬೋದು. ಎಲ್ಲರೂ ಬಾಂಧವ್ಯದಲ್ಲಿ ಕೆಲವು ಕಡೆ ದರ್ಗದಲ್ಲಿ, ಒಂದೇ ದರ್ಗದಲ್ಲಿ ಎರಡು ದೇವರುಗಳು ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇಲ್ಲಿ ಅವ್ರು ಬೇಡ ಇವ್ರು ಬೇಡ ಅನ್ನುವಂಥದ್ದು ಬೇಕಾಗಿಲ್ಲ. ಅದ್ರ ಜೊತೆಯಲ್ಲಿ ಅವರಿಗೂ ಸಹ ಎಲ್ಲ ದೇವ್ರ ಬಗ್ಗೆನೂ ಅಭಿಮಾನ ಇದ್ರಾಯ್ತು. ಎಲ್ಲೋ ಒಂದು ಕಡೆ ಅವರು ಕನ್ನಡೀಕರಣವನ್ನ ಬರೀ ಭುವನೇಶ್ವರಿ ಮೇಲೆ ಏನೋ ಒಂದು ಮಾತು ಹೇಳಿದ್ದಾರೆ.
ಅದೇ ಹಿಂದೆ ಮಾತಾಡಿರ್ತಕ್ಕಂಥದ್ದು
ಸ್ವಲ್ಪ ಮಾತಾಡಿರೋದು ಈಗ ವೈರಲ್ ಆಗ್ತಿದೆ.
ಅರಿಶಿನ ಕುಂಕುಮ ಅನ್ನೋ ರೀತಿ
ಅರಿಶಿನ ಕುಂಕುಮ ಅಂತ ಇದೆ. ಹೌದು, ಅಲ್ಲಿ ನೋಡಿ ದತ್ತ ಹಾ
ಅಲ್ಲ, ಕನ್ನಡ ಕನ್ನಡದ ಬಾವುಟಕ್ಕೆ ಅವರಿಗೆ ಅಭಿಪ್ರಾಯ ಬೇರೆ ಇದಾವೆ.
ಅರಿಶಿನ ಕುಂಕುಮ ಇಟ್ಟಿ.
ಕನ್ನಡ ಬಾವುಟ ಸರಿ ಇಲ್ಲ ಅನ್ನುವಂಥದ್ದು, ಅರಿಶಿಣ ಕುಂಕುಮ ಅನ್ನುವ ರೀತಿಯಲ್ಲಿ.
ಹಿರಿಯರಾದವರು, ಸಾಹಿತಿಗಳು, ದೊಡ್ಡ ದೊಡ್ಡ ಪ್ರಶಸ್ತಿಯನ್ನ ತಗೊಂಡಂಥವ್ರು ಈ ದೇವರುಗಳ ಬಗ್ಗೆ, ಬಣ್ಣದ ಬಗ್ಗೆ, ಇದ್ರ ಬಗ್ಗೆ ಮಾತಾಡಬಾರ್ದು. ಆದ್ರಿಂದ ನಮಗೆ ದಸರಾ ಉದ್ಘಾಟನೆ ಬಗ್ಗೆ ಅಭ್ಯಂತರ ಇಲ್ಲ. ಆದ್ರೆ ಅವರು ಎಲ್ಲ ಧರ್ಮವನ್ನ ಪ್ರೀತಿ ಮಾಡಬೇಕು, ಎಲ್ಲ ದೇವ್ರನ್ನೂ ಪ್ರೀತಿ ಮಾಡಬೇಕು. ಆವಾಗ ತಾನೇ ವಿಶ್ವಮಾನವಾಗ್ಲಿಕ್ಕೆ ಸಾಧ್ಯ. ಕುವೆಂಪು ಅವರು ಹೇಗೆ ವಿಶ್ವಮಾನವಾದರು? ಗುಡಿ, ಚರ್ಚು, ಮಸೀದಿಗಳ ಬಿಟ್ಟು ಹೊರ ಬನ್ನಿ ಅನ್ನುವಂಥ ಮಾತನ್ನು ಹೇಳಿದ್ರು.
ಅಲ್ಲ, ದಸರಾವನ್ನ ನಾಡ ಹಬ್ಬ ಅಂತ ಹೇಳಿ ಆಚರಣೆ ಮಾಡೋದು.
ಭಾರತ ಹಾ.
ಸೊ ನಾಡು ಅಂತ ಹೇಳಿದ್ರೆ ಕರ್ನಾಟಕ ಬಾವುಟ ಎಲ್ಲವೂ ಅದರಲ್ಲಿ ಬರುವಂಥದ್ದು. ಸೊ ಅದಕ್ಕೆ ಅಪಮಾನ ಮಾಡಿದವರನ್ನ, ಅದನ್ನೇ ನಂಬಲ್ಲ ಅನ್ನುವಂಥವ್ರನ್ನ, ಅದನ್ನೇ ಸ್ವೀಕಾರ ಮಾಡಲ್ಲ ಅನ್ನುವಂಥವ್ರನ್ನ ದಸರಾಕ್ಕೆ ಉದ್ಘಾಟನೆ ಕರೆದಿದ್ದಾರೆ ಅನ್ನುವಂಥ.
ಈಗ ಅವ್ರು ಇವಾಗ ಆ ಉದ್ಘಾಟನೆ ಮಾಡಬೇಕಾದ್ರೆ ಚಾಮುಂಡಿ ತಾಯಿಯ ಮೇಲೆ ಅಭಿಮಾನ ಮತ್ತೆ ಕನ್ನಡಾಂಬೆಯ ಮೇಲೆ ಅಭಿಮಾನ ಇದ್ದೇ ಅವ್ರು ಮಾಡುವಂಥದ್ದು. ಅಭಿಮಾನವನ್ನೇ ಇಟ್ಕೊಂಡು ಅವ್ರು ಮಾಡಲಿ, ಉದ್ಘಾಟನೆ ಮಾಡಲಿ ಅಂತ ಅನ್ನುವಂಥದ್ದೇ ನನ್ನ ಮನೋಭಾವ.